ಚಿಕ್ಕಮಗಳೂರು ನಗರದ ಕೂಗಳತೆ ದೂರದಲ್ಲಿರುವ ಅಂಬಳೆ ಕೈಗಾರಿಕಾ ಪ್ರದೇಶದಲ್ಲಿ ಕೈಗಾರಿಕೆಗಳಿಗೆಂದು ಭೂಮಿ ಮಂಜೂರು ಮಾಡಿಸಿಕೊಂಡು ಭೂಮಿಯನ್ನು ರಿಯಲ್ ಎಸ್ಟೇಟ್ ವ್ಯವಹಾರಕ್ಕಾಗಿ ಬಳಸಿಕೊಳ್ಳಲಾಗುತ್ತಿದೆ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿ ರೇಖಾ ಹುಲಿಯಪ್ಪ ಗೌಡ ತಿಳಿಸಿದರು.
ಚಿಕ್ಕಮಗಳೂರು ಇಡೀ ದೇಶದಲ್ಲಿ ಮಾತ್ರ ಅಲ್ಲ, ಪ್ರಪಂಚದಾದ್ಯಂತ ತನ್ನ ಪ್ರಕೃತಿ ಸೌಂದರ್ಯಕ್ಕೆ, ಪ್ರಕೃತಿ ಸಂಪನ್ಮೂಲಕ್ಕೆ, ಕಾಫಿಗೆ ಹಾಗೂ ಪ್ರಪಂಚದಲ್ಲೇ ಅತ್ಯಂತ ಸುರಕ್ಷಿತವಾದ ಸ್ಥಳ ಎನ್ನುವಂಥ ಹೆಸರಿನಲ್ಲಿ ತನ್ನ ಹೆಸರನ್ನ ದಾಖಲು ಮಾಡಿದೆ. ಇಂತಹ ಒಂದು ಜಿಲ್ಲೆನಲ್ಲಿ ಪ್ರಕೃತಿ ಸಂಪನ್ಮೂಲದ ಜೊತೆಗೆ ಮಾನವ ಸಂಪನ್ಮೂಲ ಮತ್ತು ಕೃಷಿ ಸಂಪನ್ಮೂಲಗಳು ಹೆಚ್ಚಾಗಿ ಇದ್ರೂ ಸಹ ಅದಕ್ಕೆ ಅನುಗುಣವಾಗಿ ನಿರೀಕ್ಷೆಗೆ ತಕ್ಕಂತೆ ಕೈಗಾರಿಕೆಗಳು ಪ್ರಾರಂಭ ಆಗಲಿಲ್ಲ ಅನ್ನೋದು ಎಲ್ಲರ ಒಂದು ಕೂಗು, ಎಲ್ಲರ ಒಂದು ಮನೋಭಾವ ಆಗಿದೆ. ಸರ್ಕಾರ ಒಂದಷ್ಟು ಉದ್ಯಮಗಳಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವಂಥ ದೃಷ್ಟಿಯಿಂದ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಜಾಗವನ್ನ ಮೀಸಲಿಟ್ಟು ಉದ್ಯಮವನ್ನ ಮಾಡುವಂಥವರಿಗೆ ಆದ್ಯತೆ ಮೇರೆಗೆ ಮಂಜೂರು ಮಾಡಿಕೊಟ್ಟಿದೆ. ಮಂಜೂರು ಆಗದೆ ತಮಗೆ ನಿವೇಶನಕ್ಕಾಗಿ ಅರ್ಜಿಯನ್ನ ಸಲ್ಲಿಸಿರುವ ಸಂಖ್ಯೆ ನೂರಾರು ಸಂಖ್ಯೆಯಲ್ಲಿ ಇದ್ದಾರೆ. ಇಲ್ಲಿ ಅಂಬಳೆ ಕೈಗಾರಿಕಾ ಪ್ರದೇಶದಲ್ಲಿ ಸರ್ಕಾರದಿಂದ 142 ಎಕರೆ ಭೂಮಿಯನ್ನ ಕೈಗಾರಿಕೆಯ ಉದ್ದೇಶಕ್ಕಾಗಿ ಮೀಸಲಿಟ್ಟು ಅದರಲ್ಲಿ 124 ಎಕರೆ ಭೂಮಿಯನ್ನ ವಿವಿಧ ಉದ್ಯಮಗಳಿಗೆ ಹಂಚಿಕೆ ಮಾಡಿರೋದನ್ನ ನಾವು ನೋಡ್ತೇವೆ. ಇನ್ನು ಉಳಿದಂತಹ ಒಂದು ಜಮೀನನ್ನ ಮೂಲಭೂತ ಸೌಕರ್ಯಗಳಾದಂತಹ ರಸ್ತೆ, ಚರಂಡಿ, ವಿದ್ಯುತ್, ನೀರಿನ ವ್ಯವಸ್ಥೆ ಇದಕ್ಕಾಗಿ ಬಳಕೆಯನ್ನ ಮಾಡಿಕೊಂಡಿದ್ದಾರೆ. ಅದರಲ್ಲಿ 124 ಎಕರೆನಲ್ಲಿ 41 ಜನ ಉದ್ಯಮಿಗಳಿಗೆ ಭೂಮಿಯನ್ನ ಹಂಚಿಕೆಯನ್ನ ಮಾಡಿದ್ದಾರೆ. ಆದರೆ ಯಾವ ಉದ್ದೇಶಕ್ಕೋಗಿ ಸರ್ಕಾರ ಭೂಮಿಯನ್ನ ಉದ್ಯಮಿಗಳಿಗೆ ಹಂಚಿಕೆಯನ್ನ ಮಾಡಿದೆಯೋ ಆ ಉದ್ದೇಶಕ್ಕಾಗಿ ಆ ಪ್ರದೇಶವನ್ನ ಬಳಕೆಯನ್ನ ಮಾಡ್ದೇನೆ ಅನ್ಯ ಉದ್ದೇಶಗಳಿಗಾಗಿ ಮತ್ತೆ ತಮಗೆ ಮಂಜೂರಾದ ಭೂಮಿಯನ್ನ ಬೇರೆ ಬೇರೆ ಉದ್ದೇಶಗಳಿಗೆ ಕೆಲವರು ಮಂಜೂರಾತಿಯನ್ನ ಪಡೆದಂಥವರು ಬೇರೆಯವರಿಗೆ ಲೀಸಿಗೆ ಕೊಡ್ತಿರುವಂಥದ್ದು ಮತ್ತೆ ಕೆಲವನ್ನ ಮಾರಾಟವನ್ನ ಮಾಡ್ತಿರುವಂತಹ ವಿಚಾರಗಳು ನಮ್ಮ ಗಮನಕ್ಕೆ ಬಂದಿದೆ. ಅದರಲ್ಲಿ ಒಂದು ಮುಖ್ಯವಾದ ಒಂದು ಉದ್ಯಮವನ್ನ ಅಥವಾ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಲಿಕ್ಕೆ ಸರ್ಕಾರ ಉತ್ತೇಜನ ಕೊಡುವಂತಹ ಉದ್ದೇಶ ಅಂತ ಹೇಳಿದ್ರೆ, ಸ್ಥಳೀಯವಾಗಿ ಲಭ್ಯ ಇರುವಂತಹ ಸಂಪನ್ಮೂಲಗಳನ್ನ ಬಳಸ್ಕೊಂಡು ಅಲ್ಲಿಯ ಒಂದು ಜನಾಂಗಕ್ಕೆ ಉದ್ಯೋಗವನ್ನ ನೀಡಬೇಕು ಅನ್ನೋದು ಸಹ ಒಂದು ಮೂಲ ಉದ್ದೇಶ ಆಗಿರ್ತದೆ. ಆದರೆ ಮಂಜೂರಾತಿಯನ್ನ ಮಾಡಿಕೊಂಡವರು ತಮ್ಮ ಯಾವ ಉದ್ದೇಶದಿಂದ ಭೂಮಿಯನ್ನು ಮಂಜೂರು ಮಾಡಿಸ್ಕೊಂಡು ತಮ್ಮ ನೀಲಿ ನಕಾಶೆಯನ್ನ ಕೊಟ್ಟಿದ್ದಾರೋ ಆ ಉದ್ದೇಶಗಳು ಈಡೇರಿಲ್ಲ ಅನ್ನೋದು ಸಾರ್ವಜನಿಕವಾಗಿ ಕೇಳಿ ಬರುವಂತಹ ಒಂದು ಆರೋಪ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಕೈಗಾರಿಕೆಗಳ ಸ್ಥಾಪನೆಗೆಂದು ಸರ್ಕಾರ ನೂರಾರು ಎಕರೆ ಜಾಗವನ್ನ ಕೈಗಾರಿಕೋದ್ಯಮಿಗಳಿಗೆ ಮಂಜೂರು ಮಾಡಿದರೆ, ಮಂಜೂರು ಮಾಡಿಸಿಕೊಂಡ ಭೂಮಿಯನ್ನು ಅನ್ಯ ಉದ್ದೇಶಕ್ಕೆ ಬಳಸಿಕೊಳ್ಳುವುದು ಮತ್ತು ಬೇರೆಯವರಿಗೆ ಬಹಳ ಒಪ್ಪಂದದಡಿಯಲ್ಲಿ ಮಾರಾಟ ಮಾಡುವುದರ ಮೂಲಕ ಸರ್ಕಾರ ಮತ್ತು ಸಾರ್ವಜನಿಕರಿಗೆ ವಂಚನೆ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಬಯೋಟೆಕ್ನಾಲಜಿ ಪ್ರೈವೇಟ್ ಲಿಮಿಟೆಡ್ ಎಂಬಂತಹ ಒಂದು ಸಂಸ್ಥೆಗೆ ಕಳೆದ 2012-13ನೇ ಸಾಲಿನಲ್ಲಿ ಸುಮಾರು 38 ಎಕರೆ ಜಮೀನನ್ನು ಮಂಜೂರು ಮಾಡಿ ಕೊಟ್ಟಿತ್ತು. ಇಷ್ಟು ವರ್ಷ ಆದ್ರೂ ಅದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಚಟುವಟಿಕೆಗಳನ್ನು ಅಲ್ಲಿ ಪ್ರಾರಂಭವನ್ನು ಮಾಡ್ದೇನೆ. ಏಕೆಂದರೆ ಬಯೋಟೆಕ್ನಾಲಜಿ ಪ್ರೈವೇಟ್ ಲಿಮಿಟೆಡ್ನವರು ಅಲ್ಲಿ ಕೃಷಿ ವಸ್ತುಗಳನ್ನು ಸಂಪನ್ಮೂಲವನ್ನು ಉಪಯೋಗಿಸಿಕೊಂಡು ಅಲ್ಲಿ ಉದ್ಯಮವನ್ನು ಮಾಡಲಿಕ್ಕೆ ಮತ್ತು ಕೋಲ್ಡ್ ಸ್ಟೋರೇಜನ್ನು ತೆಗಿಲಿಕ್ಕೆ ಈ ಎಲ್ಲ ಉದ್ದೇಶಗಳಿಗೆ ಒಂದು ಸ್ಯಾಂಕ್ಷನ್ ಮಾಡಿಸ್ಕೊಂಡಿರುವಂಥದ್ದು. ಇಷ್ಟು ವರ್ಷ ಆದ್ರೂ ಅವರು ಪ್ರಾರಂಭ ಮಾಡಿಲ್ಲ. ಅದಲ್ಲದೆ ಒಂದು ನಮಗೆ ತಿಳಿದಿರೋ ಮಾಹಿತಿ ಪ್ರಕಾರ ಮತ್ತು ಲಭ್ಯವಿರುವಂತಹ ದಾಖಲಾತಿಗಳ ಮೂಲಕ ತಿಳಿಯೋದೇನೆಂದರೆ, ಅದನ್ನು ಒಂದು ರಿಯಲ್ ಎಸ್ಟೇಟ್ ಉದ್ಯಮವನ್ನಾಗಿ ಬಳಸಿಕೊಂಡು ಒಂದೊಂದು ಎಕರೆಯನ್ನು ಕೋಟಿ ಕೋಟಿ ರೂಪಾಯಿಗಳಿಗೆ ಮಾರಾಟ ಮಾಡುವುದರ ಮೂಲಕ, ಲೀಸಿಗೆ ಕೊಡುವುದರ ಮೂಲಕ ದುರ್ಬಳಕೆಯನ್ನು ಮಾಡಿಕೊಂಡಿರುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಲ್ಲಿ ಇಷ್ಟು ವರ್ಷಗಳ ಕಾಲ ಅವರು ಉದ್ಯಮವನ್ನು ಯಾಕೆ ಪ್ರಾರಂಭವನ್ನು ಮಾಡಲಿಲ್ಲ ಅನ್ನುವಂಥದ್ದು, ಯಾವ ಉದ್ದೇಶದಿಂದ ಏನು ಸ್ಯಾಂಕ್ಷನ್ ಮಾಡಿದ್ರು ಆ ಉದ್ದೇಶವನ್ನು ಮೀರಿ ಅನ್ಯ ಉದ್ದೇಶಗಳಿಗೆ ಅದೊಂದು ಲಾಭಿಯ ರೀತಿಯಲ್ಲಿ ಬಳಸ್ಕೊಳ್ತಿರುವಂಥದ್ದು, ಹಾಗೆ ಉದ್ಯೋಗವನ್ನು ಸೃಷ್ಟಿ ಮಾಡದೆ ಇರುವಂಥದ್ದು, ಇವುಗಳನ್ನೆಲ್ಲ ನೋಡಿದಾಗ ಸರ್ಕಾರ ಯಾವ ಉದ್ದೇಶದಿಂದ ಆ ಕೈಗಾರಿಕಾ ಪ್ರದೇಶವನ್ನು ಕೈಗಾರಿಕೆಗಳಿಗೆ ಮೀಸಲಿಟ್ಟಿದೆಯೋ ಅದು ಅನ್ಯ ಉದ್ದೇಶಗಳಿಗೆ ಬಳಕೆ ಆಗ್ತಿರೋದ್ರಿಂದ ಅಂತಹ ಒಂದು ಉದ್ಯಮಗಳನ್ನು ಗುರುತಿಸಿ, ತನಿಖೆ ಮಾಡಿ ಗುರುತಿಸಿ ಅವರಿಗೆ ಕೊಟ್ಟಿರುವಂತಹ ಭೂಮಿಯನ್ನು ವಾಪಸ್ ಪಡೆದು ಈಗಾಗಲೇ ಉದ್ಯಮನ ಮಾಡಲಿಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದಾರೋ, ನಮಗೆ ನಿವೇಶನ ಬೇಕು ಅಂತ ಹೇಳಿ ಅವರಿಗೆ ಮರು ಹಂಚಿಕೆ ಮಾಡಬೇಕು ಅಂತ ಹೇಳಿ ನಾನು ಸರ್ಕಾರವನ್ನು ಒತ್ತಾಯವನ್ನು ಮಾಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಮಲ್ಲೇಸ್ವಾಮಿ, ಜಯರಾಜ್ ಅರಸ್, ಸಂತೋಷ್ ಲಕ್ಯ, ಲಾಕೇಶ್, ಮಂಜಣ್ಣ, ತನೋಜ್ ನಾಯ್ಡು ಉಪಸ್ಥಿತರಿದ್ದರು.